ಕೊಂಡ್ರಮ್ಮ, ನಾ ಎಲ್ಲ ಕೊಂಡು கொடுக்குறேன், உன்னே மோசம் பண்றதில்ல. ಇಲ್ಲ ಇಲ್ಲ, ஒரே கிலோ. ಇವತ್ತು ಎಡೆ ಕೊಟ್ಟು ಬಾಕ್ಸ್ ಎಡೆ ಕೊಟ್ಟು ಅದು ಎಡೆ ಪಡಲ, ஒரே கிலோ ಒಂದು ರೂಪಾಯಿ, నూట ఇరవై, నూట ముప్పై, నూట ముప్పై రూపాయలు, నూట నలభై, నూట నలభై రూపాయలు, నూట నలభై రూపాయలు, నూట నలభై రూపాయలు, ఆయిరతి నూరు రూపాయలు, నూట నలభై, ఐదు వెయ్యి నూట నలభై, నూట నలభై రూపాయలు, నలభై రూపాయలు, నలభై రెండు రూపాయలు, నలభై మూడు రూపాయలు. రమణి అక్క. రానా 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 రాజోనిదే. నూట పది, నూట ఇరవై, నూట ఇరవై రూపాయలు, నూట ఇరవై ఐదు రూపాయలు, నూట ముప్పై రూపాయలు, నూట ముప్పై ఐదు రూపాయలు, నూట ముప్పై ఐదు రూపాయలు, నూట నలభై రూపాయలు, నూట నలభై రూపాయలు, నలభై ఐదు రూపాయలు, నూట నలభై ఒకటి, ఒక రూపాయి రూపాయలు, ఒకటి రెండు రూపాయలు, నూట నలభై రూపాయలు, ఒక రూపాయి రెండు రూపాయలు, ఒక రూపాయి మూడు రూపాయలు. రమణి అక్క. తొంభై రెండు, ఏ ఏ రమ్మని రా అన్ని. తొంభై రెండు, తొంభై మూడు రూపాయలు, మూడు రూపాయలు, నాలుగు రూపాయలు, ఐదు రూపాయలు, ఆరు రూపాయలు, ఏడు రూపాయలు, ఎనిమిది రూపాయలు, తొమ్మిది రూపాయలు, నూట నూట పది, నూట పది రూపాయలు, పది రూపాయలు, పదిరెండు రూపాయలు, నూట పది రూపాయలు, పదిరెండు రూపాయలు, పదమూడు రూపాయలు. రమణీయ కేసుకప్ప పోడుపా పోడుపా.
ಹೆಸ್ರು ಹೇಳಿ, ಹೆಸ್ರು ಹೇಳಿ.
ಹುಣಸೆಕಾಯಿ ನಮ್ದು ರಾಜು ಕಮಿಷನ್ ಏಜೆಂಟ್ ಅಂತ.
ಹಾಂ.
ಹುಣಸೆಕಾಯಿ ಬಂದು ಫೆಬ್ರವರಿಯಲ್ಲಿ ಶುರು ಆಗುತ್ತೆ.
ಹ್ಞೂ.
ಅದು ಬಂದು ಹುಣಸೆಕಾಯಿ ಮೂವತ್ತರಿಂದ ಮೂವತ್ತೈದು ನಲ್ವತ್ತು ರೂಪಾಯಿ ಹೋಗ್ತಾ ಇದೆ ಇವಾಗ. ಇನ್ನು ನಲ್ವತ್ತು, ನಲ್ವತ್ತೈದು, ಐವತ್ತು ಹೋಗುತ್ತೆ ಒಳ್ಳೆ ಹಾಂ ಕೆ ಜಿ ಒಳ್ಳೆ ರೇಟ್ ಇದೆ ಚಿಂತಾಮಣಿಯಲ್ಲಿ.
ಕೆ ಜಿ. ಹ್ಞೂ ಹ್ಞೂ ಹ್ಞೂ
ಎಲ್ಲ ರೈತರಿಗೂ ಅನುಕೂಲ ಆಗೋಂಗೆ ಎಲ್ಲ ಚೆನ್ನಾಗಿ ಮಾರ್ಕೊಡ್ತಾ ಇದ್ದೀವಿ. ಫಸ್ಟ್ ಕ್ಲಾಸಾಗಿ ರೇಟ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಎಲ್ಲ ಅನುಕೂಲವಾಗಿ ದುಡ್ಡು ಅವ್ರಿಗೆಲ್ಲ ಕ್ಲೀನಾಗಿ ಅವ್ರಿಗೆಲ್ಲ ಕೊಟ್ಟು ಆರಾಮಾಗಿ ಅವ್ರಿಗೆ ವ್ಯವಸ್ಥಿತ ರೀತಿಯಲ್ಲಿ ಕಳಿಸ್ತಾ ಇದ್ದೀವಿ.
ಎಷ್ಟು ಒಂದು ತಿಂಗಳಿಂದ ನಡೀತಾ ಇದೆಯಾ? ಚೆನ್ನಾಗಿ.
ಒಂದು ತಿಂಗಳಿಂದ ನಡೀತಾ ಇದೆ.
ಇನ್ನೂ ಎರಡು ತಿಂಗಳು ನಡೆಯುತ್ತಾ? ಒಂದು ತಿಂಗಳು.
ಇನ್ನೂ ಒಂದು ಒಂದು ತಿಂಗಳು ಬರುತ್ತೆ.
ಹೌದು ಬಿಡಿ, ಹೌದು.
ಹಾಂ,
ಮತ್ತು ಎಲ್ಲಿಂದ ಎಲ್ಲೆಲ್ಲಿಂದ ಕಡೆ ಬಂದು ವ್ಯಾಪಾರಸ್ಥರು ತಗೊತಾರೆ?
ಇಲ್ಲಿ ಪುಂಗನೂರು ಎಲ್ಲ ಆಂಧ್ರದವರು, ಪುಂಗನೂರು, ಕುರುಬಲಕೋಟ, ಅಂಗಾಳು, ಕದ್ರಿ, ಎಲ್ಲ ಆ ಊರಲ್ಲಿಂದ ಇಲ್ಲಿ ಬರ್ತಾರೆ ಚಿಂತಾಮಣಿ ನಗರಕ್ಕೆ.
ಹ್ಞೂ ಹ್ಞೂ ತಮಿಳ್ನಾಡು.
ಎಲ್ಲ ಒಳ್ಳೆ ರೇಟ್ ಆಗಿದೆ, ಒಳ್ಳೆ ರೈತರಿಗೆಲ್ಲ ಒಳ್ಳೆ ರೇಟ್ ಕೊಡ್ತಾ ಇದ್ದಾರೆ.
ಓಕೆ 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 ಹಾಂ.
ಹಾಂ ಹಾಂ ಇದೆ. ಎಲ್ಲರೂ ಅನುಕೂಲವಾಗಿ ರೈತರೆಲ್ಲ ದುಡ್ಡು ತಗೊಂಡು ಹೋಗ್ತಾ ಇದ್ದಾರೆ.
ಓಕೆ ಓಕೆ.
ಹುಣಸೆಕಾಯಿ ಬಂದು ಚ ಈ ಪುಂಗನೂರಲ್ಲಿ ಕೋಲ್ಡ್ ಸ್ಟೋರೇಜ್ ಹೋಗುತ್ತೆ, M K B cold storage ಹೋಗುತ್ತೆ, ಶ್ರೀನಿವಾಸ ಕೋಲ್ಡ್ ಸ್ಟೋರೇಜ್ ಹೋಗುತ್ತೆ, ಕೆ ಕೆ ಎನ್ ಎಮ್ಗೆ ಹೋಗ್ತೈತೆ, ಎಲ್ಲ ಕೋಲ್ಡ್ ಸ್ಟೋರೇಜ್ಗೆ ಹೋಗ್ತೈತೆ, ದಿಂಡಿಗಲ್ ಹೋಗ್ತೈತೆ, ಕೃಷ್ಣಗಿರಿ ಹೋಗ್ತೈತೆ, ಧರ್ಮಪುರಿ ಹೋಗ್ತೈತೆ, ತೇಣಿ ಹೋಗ್ತೈತೆ, ನಾಗರ್ಕೋಯಿಲ್ ಹೋಗ್ತೈತೆ. ಎಲ್ಲ ಕರ್ನಾಟಕದಿಂದ, ಕರ್ನಾಟಕ, ಆಂಧ್ರದವರು, ತಮಿಳ್ನಾಡು ಎಲ್ಲ ಸ್ಟೋರಲ್ಲಿ ಇಟ್ಕೊಂತಾರೆ, ಸ್ಟಾಕ್ ಮಾಡ್ತಾರೆ.
ಅವರು ಕೋಲ್ಡ್ ಸ್ಟೋಜರ್ ಸ್ಟೋರಲ್ಲಿ ಇಟ್ಕೊಂಡು ಏನು ಮಾಡ್ತಾರೆ? ಹಾಂ
ಅವ್ರ ರೇಟ್ ಬಂದಾಗ ಅವ್ರು ಮಾರ್ತಾರೆ.
ಹಾಂ ಹಾಂ ಹಾಂ.
ಅವ್ರ ರೇಟ್ ಬಂದಾಗ, ರೇಟ್ ಯಾವಾಗ ಜಾಸ್ತಿ ಆಗುತ್ತೋ ಅವಾಗ ಮಾರ್ತಾರೆ. ಇಲ್ಲಿ ಚಿಂತಾಮಣಿ ನಗರಕ್ಕೆ ಬರುತ್ತೆ, ಇಲ್ಲಿಂದ ಅವ್ರಿಗೆ ತಗೊಂಡೋಗ್ತಾರೆ.
ಓಕೆ ಓಕೆ. ಹ್ಞೂ ಸರ್. ಓಕೆ ಓಕೆ.
ಹ್ಞೂ
ಚಿಂತಾಮಣಿಯಿಂದ ಅಲ್ಲಿ ಅಲ್ಲಿನ ಅಲ್ಲಿನ ಭಾಗದವರು ಕೂಡ ವ್ಯಾಪಾರಸ್ಥರು ಬದುಕ್ತಾ ಇದ್ದಾರೆ.
ಎಲ್ಲ ಭಾಗದವರು, ಕರ್ನಾಟಕ, ಆಂಧ್ರ ಎಲ್ಲ ಭಾಗದವರು ಇಲ್ಲಿ ಬರ್ತಾರೆ. ಆಂಧ್ರ, ಕರ್ನಾಟಕ, ತಮಿಳ್ನಾಡು ಎಲ್ಲ, ಹಿಂದೂಪುರ ಎಲ್ಲ ಇಲ್ಲಿ ಬಂದು ತಗೊಂಡೋಗ್ತಾರೆ.
Okay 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 okay.
ಒಳ್ಳೆ ರೇಟ್ ಇದೆ. ಓಕೆನಾ?